ಇವತ್ತು ನಾನು ಮ್ಯಾಂಗೋ ಜೆಲ್ಲಿ ಮಾಡ್ತಾಯಿದ್ದೀನಿ. ಮ್ಯಾಂಗೋ ಜೆಲ್ಲಿ ಮಾಡಲಿಕ್ಕೆ ಒಂದು ಅಲ್ಫೆನ್ಸೋ ಮ್ಯಾಂಗೋ, ನಂತರ ಸ್ವಲ್ಪ ಇದು ಚೈನಾ ಗ್ರಾಸ್ ಅಥವಾ ಅಗರ್ ಅಗರ್ ಅಂತ ಹೇಳ್ತಾರೆ ಅದು, ನಂತರ ಒಂದು ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. ಮ್ಯಾಂಗೋನ ಸ್ಕ್ರ್ಯಾಪ್ ಮಾಡಿಕೊಂಡು ಅದು ಮಿಕ್ಸಿ ಮಾಡಿಕೊಳ್ಬೇಕು. ಒಂದು 60 ml ಅಷ್ಟು ಶುಗರು, ನಂತರ ಇದು ಅಗರ್ ಅಗರ್. ಫಸ್ಟ್ ಇದನ್ನು ಮಿಕ್ಸಿ ಮಾಡಿಕೊಂಡು ನಂತರ ಮ್ಯಾಂಗೋ ಹಾಕ್ಕೊಳ್ಬೇಕು. ಈಗ ಇದು ಸಕ್ಕರೆ ಮತ್ತು ಚೈನಾ ಗ್ರಾಸನ್ನು ಮಿಕ್ಸಿ ಮಾಡಿದ್ದೀನಿ. ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ತೀನಿ. ಸಾಕಿ ಕೈ ಆಡಬೇಕು, ಕೈ ಬಿಡಬಾರ್ದು, ಕೈ ಆಡ್ತಾನೆ ಇರಬೇಕು. ಇದು ಕರಗಲಿಕ್ಕೆ 2ರಿಂದ ಒಂದು 3 ನಿಮಿಷ ಬೇಕು. ಈಗ ಇದು ಮ್ಯಾಂಗೋ ಜೆಲ್ಲಿ ಆಗಿದೆ. ಇದಕ್ಕೆ ನಾನು ಮ್ಯಾಂಗೋ ಸಿರಪ್ ಹಾಕ್ಕೊಳ್ತೀನಿ. ಈಗ ಇದು ಜೆಲ್ಲಿ ಆಗಿದೆ. ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ಬೇಕು. ಪ್ಲೇಟ್ಗೆ ಹಾಕ್ಕೊಂಡು ಸ್ವಲ್ಪ ತಣ್ಣಗೆ ಆಗ್ಲಿಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಪೀಸಸ್ನ ಕಟ್ ಮಾಡ್ಕೊಳ್ಬೇಕು. ನಾನೀಗ ಪ್ಲೇಟ್ಗೆ ಹಾಕ್ಕೊಳ್ತೀನಿ. ಸೊ ಈಗ ಇದನ್ನು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೇನೆ. ಈ ಥರ ಪ್ಲೇಟ್ಗೆ ಹಾಕಿ ಪೂರ ಕಂಪ್ಲೀಟ್ ತಣ್ಣಗಾಗೋ ತನಕ ಬಿಡಬೇಕು. ಒಂದು ಸ್ವಲ್ಪ ಹೊತ್ತು ಆದಮೇಲೆ ಬೇಕಿದ್ದರೆ ಒಂದು 15-20 ನಿಮಿಷ ಆದಮೇಲೆ ಫ್ರೀಝರ್ಲಿಟ್ಟು ಚೆನ್ನಾಗಿ ತಣ್ಣಗೆ ಮಾಡಿಕೊಂಡು ಪೀಸಸ್ ಕಟ್ ಮಾಡಬೇಕಾಗುತ್ತೆ. ಈಗ ಜೆಲ್ಲಿ ಗಟ್ಟಿ ಆಗಿದೆ. ಸೊ ಇದನ್ನು ಕಟ್ ಮಾಡ್ಕೊಳ್ಬೇಕು.
ಏನು ಹೇಳಿದ್ರು? ಈ ಕಡೆ ಬಾ ಅಂತಂದಿದ್ರ ಸಿದ್ದಿಂಗಪ್ಪ ತಾತ.
ಓಕೆ, ಸೊ ಈ ಥರ ಜೆಲ್ಲಿ ರೆಡಿ ಆಗಿದೆ. ಸೊ ಇದನ್ನು ನಾವು ಜ್ಯೂಸ್ಗೆ ಹಾಕ್ಕೊಳ್ಬೋದು. ಸೊ ಹೊರಗಡೆಯಿಂದ ತರ್ತಕ್ಕಂಥ ಜೆಲ್ಲಿಗೆ ಜಸ್ಟ್ ಫ್ಲೇವರ್ ಹಾಕಿರ್ತಾರೆ ಮ್ಯಾಂಗೋ, ಬಟ್ ಇದು ನಾನು ಮನೆಯಲ್ಲೇ ಪ್ಯೂರ್ ಮ್ಯಾಂಗೋ ಹಾಕಿ ಮಾಡಿರೋದ್ರಿಂದ ಸೊ ಮಕ್ಕಳಿಗೆ ಕೊಡಲಿಕ್ಕೆ ಆರೋಗ್ಯಕರವಾಗಿರ್ತದೆ. ಸೊ ನೀವು ಮನೇಲಿ ಒಮ್ಮೆ ಈ ಥರ ಮ್ಯಾಂಗೋ ಜೆಲ್ಲಿಗಳನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.
ಇಲ್ಲ.